ಹೊಸ ಕಲಾವಿದರೆಲ್ಲ ಬಂದಿದ್ದಾರೆ ಇಲ್ಲಿ ನೆರೆದಿರೋ ಅಷ್ಟು ಅಭಿಮಾನಿಗಳಿದ್ದಾರೆ ಎಲ್ರಿಗೂ ನನ್ನ ಅನಂತ ನಮಸ್ಕಾರಗಳು ಕೆ ಮಂಜು ಅವರು ಪಿಕ್ಚರ್ ಮಾಡ್ತಾ ಇದ್ರು ನಮ್ಮ ಯಜಮಾನ್ರು ತುಂಬಾ ಹೇಳ್ತಾ ಇದ್ರು ನಮ್ಮ ಶ್ರೇಯಸ್ಸು ತುಂಬಾ ಚಿಕ್ಕ ಚಿಕ್ಕವರು ಓದ್ತಾ ಇದ್ದ ಎಲ್ಲ ಮಾಡ್ತಾ ಇದ್ದ ಮಂಜು ಇನ್ಮೇಲೆ ನಾನೇನ್ ಬಿಟ್ಬಿಡು ನಿನ್ ಮಗನ ಹಾಕೊಂಡು ಪಿಕ್ಚರ್ ಮಾಡು ಇವತ್ತು ಅವ್ರ ಇದ್ದಿದ್ರೆ ಎಷ್ಟು ಸಂತೋಷ ಪಟ್ಟಿರೋ ನನಗೆ ಗೊತ್ತಿಲ್ಲ ತುಂಬಾ ಚೆನ್ನಾಗಿದೆ ಎಲ್ರು ನೋಡಿದೀವಿ ಸಾಂಗ್ ಚೆನ್ನಾಗಿದೆ ಮಗ ಚೆನ್ನಾಗಿ ಮಾಡಿದ್ದಾನೆ ಕಲಾವಿದರು ಬೆಳಿಬೇಕು ಅಂದ್ರೆ ತಮಗೆ ತಾನೇ ಬೆಳೆಯೋಕ್ಕಾಗಲ್ಲ ಅಭಿಮಾನಿಗಳು ಪ್ರೀತಿಸೋರ್ ಬೇಕು ಆ ಒಂದು ಅಭಿಮಾನ ಸಿಕ್ಕೋವರೆಗೂ ಯಾರೇ ಕಲಾವಿದರು ಬೆಳೆಯಕ್ಕೆ ಸಾಧ್ಯನೇ ಇಲ್ಲ ಅದರಲ್ಲಿ ಶ್ರೀರಕ್ಷೆ ಇದ್ದಂಗೆ ಕಲಾವಿದರಿಗೆ ಅಭಿಮಾನಿಗಳ ಶ್ರೀರಕ್ಷೆ ಬೇಕು ಈ ಮಗನ ಎಲ್ಲರ ಅಭಿಮಾನ ಸಿಕ್ಕಲಿ ಪ್ರೀತಿ ಸಿಕ್ಕಲಿ ಶ್ರೇಯಸ್ಸಾಗಿ ಆ ದೇವರು ಚೆನ್ನಾಗಿ ಆಗಲಿ ಎಲ್ಲರೂ ನೋಡಿ ಪಿಕ್ಚರು ಇವಾಗೆಲ್ಲ ಥಿಯೇಟ್ರಿಗೆ ಬರೋದೇ ಸ್ವಲ್ಪ ಕಷ್ಟ ಆಗಿದೆ ಅಂಥದ್ರಲ್ಲಿ ಒಳ್ಳೊಳ್ಳೆ ಪಿಕ್ಚರ್ ಬಂದಾಗ ಯಾರಾದರೂ ನೋಡೇ ನೋಡ್ತಾರೆ ಸೊ ಹಾಗಾಗಿ ಈಗ ಫ್ಯಾಮಿಲೀಸ್ ಪಿಕ್ಚರ್ ನೋಡಕ್ ಬರಬೇಕು ಆ ಥರ ಪಿಕ್ಚರ್ಗಳ ತೆಗೆದಾಗ ನಿಜವಾಗಲೂ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಆಗಲಿ ಈ ಪಿಕ್ಚರಿಂದ ಹಾಗೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡೋ ಥರ ಆಗಲಿ ಒಳ್ಳೆಯದಾಗಲಿ ಅವ್ರಿಗೆ ಒಳ್ಳೇದಾಗಲಿ ನಮ್ಮ ಹುಡುಗನಿಗೆ ಒಳ್ಳೇದಾಗಲಿ ಹೊಸಬರಿ ಯಾರ್ಯಾರು ಬಂದಿದ್ದಾರೆ ಎಲ್ರಿಗೂ ಒಳ್ಳೇದಾಗಲಿ ಎಲ್ರಿಗೂ ಭಗವಂತ ಒಂದು ಅದೃಷ್ಟ ಕೊಟ್ಟಿರ್ತಾನೆ ಅದು ಯಾವಾಗ ಅಂತ ನಮಗೆ ಗೊತ್ತಿಲ್ಲ ಅದಕ್ಕೆ ನಮಗೆ ಪೇಶನ್ಸ್ ಬೇಕು ಅದಕ್ಕೆ ಕಾಯಬೇಕು ಶ್ರದ್ಧೆಯಿಂದ ಅದಕ್ಕೋಸ್ಕರ ನಾವೇನು ಮಾಡಬೇಕೋ ಅದನ್ನ ಸಾಧಿಸೋ ಒಂದು ಸಾಹಸ ಮಾಡಬೇಕು ಆಗ ಹಾಗೆ ಆಗತ್ತೆ ಒಂದು ಯಾರ ಅದೃಷ್ಟನೂ ಯಾರೂ ಆಗಲ್ಲ ಒಬ್ಬರಿಗೆ ಅದೃಷ್ಟ ಇದೆ ಅಂದಾಗ ಅದನ್ನು ನೋಡಿ ನಾವು ಸಂತೋಷ ಪಡಬೇಕು ಅದನ್ನು ನೋಡಿ ಅಸು ಪಡಬಾರ್ದು ಭಗವಂತನ ಹತ್ರ ಆ ಒಂದು ಶ್ರೇ ನಮಗೂ ಕೊಡಪ್ಪ ಅಂತ ಕೇಳೋ ಒಂದು ಇದನ್ನು ನಾವು ಬೆಳೆಸ್ಕೊಳ್ಬೇಕು ಆಗ ಮಾತ್ರ ಎಲ್ರಿಗೂ ಚೆನ್ನಾಗಿರಕ್ಕೆ ಸಾಧ್ಯ ಇಷ್ಟನ್ನ ಹೇಳಿ ಎಲ್ರಿಗೂ ಒಳ್ಳೇದಾಗಲಿ ನಾನು ಮಾತಾಡೋಳಲ್ಲ ನನಗೆ ಮಾತು ಬರೋಲ್ಲ ನಾನು ಬರೀ ಕೆಲಸ ಮಾಡೋಕ್ಕೆ ಮಾತ್ರ ನನಗೆ ಇಂಟ್ರೆಸ್ಟ್ ಏನು ಮಾತಾಡಿದ್ದೀನೋ ಏನು ಮಾಡಿದೀನೋ ಗೊತ್ತಿಲ್ಲ ನನಗೆ ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸ್ಬಿಡಿ ಕೆ ಮಂಜು ಅವ್ರಿಗೆ ಐವತ್ತು ಪಿಕ್ಚರ್ಗಳು ಐದು ಐವತ್ತನೇ ಪಿಕ್ಚರು ಬರೋ ಥರ ಆಗಲಿ ಅದ್ರ ಮೇಲೆ ಆಗೋ ಥರ ಇದ್ದರೆ ಭಗವಂತ ನಡೆಸ್ಲಿ ಅಂತ ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು ಒಳ್ಳೆಯದಾಗಲಿ ಇಲ್ಲ ಸೊನ್ನೆ ಈ ಕಡೆ ಹಾಕ್ಬಿಟ್ಟು ಆರು ಈ ಕಡೆ ಹಾಕ್ಬಿಟ್ರೆ ಕರೆಕ್ಟಾಗಿರುತ್ತೆ ಅವರಿನೂ ಆರು ವರ್ಷ ಆಗಲಿ ಒಳ್ಳೆಯದಾಗಲಿ ದೇವರು ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಿ ಅಂತ ಕೇಳಿಕೊಂಡು ಒಳ್ಳೆಯದಾಗಲಿ ಇದ್ದಕ್ಕೆ ನಮಸ್ಕಾರ ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಇದೀಗ ವೇದಿಕೆಗೆ ನಾವೆಲ್ಲರ ನೆಚ್ಚಿನ ನಿರ್ದೇಶಕರಾಗಿ